ಮನೆ ಎಷ್ಟು ಇಂಪಾರ್ಟೆಂಟು, ನಮ್ಮ ಸರ್ಕಾರಿ ನೌಕರರು ನಮ್ಗೆ ಅಷ್ಟೇ ಇಂಪಾರ್ಟೆಂಟು. ನಮ್ಮ ಮನೆ ಎಷ್ಟು ಇಂಪಾರ್ಟೆಂಟ್ ನಮಗೆ, ಎಷ್ಟು ಮುಖ್ಯವೋ ನಮ್ಮ ಸರ್ಕಾರಿ ನೌಕರರು ಅಷ್ಟೇ ಮುಖ್ಯ ನಮಗೆ. ಕ್ರೀಡೆ ಅನ್ನೋದು ಅಷ್ಟು ಉತ್ತಮವಾದಂಥದ್ದು. ಉತ್ತಮವಾಗಿ ಯಾರ್ಯಾರು ಆರೋಗ್ಯವಂತರ ಕರೆಕ್ಟ್ ಆಗಿರ್ತಾರೋ ಅವರೆಲ್ಲ ಕ್ರೀಡೆಯಲ್ಲಿ ಪಾಲ್ಗೊಳ್ಳುವವರೇ ಇರ್ತಾರೆ ಆರೋಗ್ಯವಂತರಾಗಿ. ಅದರಿಂದ ಈ ಒಂದು ಕಾರ್ಯಕ್ರಮ ಜಿಲ್ಲೆ ಮಟ್ಟದ ಕಾರ್ಯಕ್ರಮ ಯಶಸ್ವಿಯಾಗಲಿ. ಆಮೇಲೆ ನಮ್ಮ ನೌಕರರ ಸಂಘ ಇವತ್ತು ನೌಕರರ ಭವನ ನವೀಕರಣ ಮಾಡ್ತಾ ಇದ್ದಾರೆ, ಅದನ್ನು ಸ್ವಲ್ಪ ಆಲ್ಟ್ರೇಷನ್ ಮಾಡ್ತಾ ಇದ್ದಾರೆ. ಖಂಡಿತವಾಗ್ಲೂ ಅದಕ್ಕೆ ನಾವೆಲ್ಲರೂ ನಿಮ್ಮ ಜೊತೆಗಿದ್ದು ನಾವೆಲ್ಲರೂ ಅದಕ್ಕೆ ಏನು ಬೇಕೋ ಸಹಕಾರವನ್ನು ಕೊಡ್ತೀವಿ. ಆಮೇಲೆ ನೌಕರರಿಗೆ ಅಂತಾನೆ ಎಲ್ಲಾದರೂ ಒಂದು ಜಾಗದಲ್ಲಿ ಒಂದು ನೌಕರರ ಭವನ ಕಟ್ಟಬೇಕು ದೊಡ್ಡದಾಗಿ, ಆಮೇಲೆ ಒಂದು ಚೌಟ್ರಿ ಕಟ್ಟಬೇಕು, ಕ್ರೀಡೆಗೆ ಸಂಬಂಧಪಟ್ಟಿದ್ದಂತ ಇದು ಕೊಡಬೇಕು ಅಂತ ಅದಕ್ಕೆ ಜಾಗಗೆಲ್ಲ ಅಪ್ಲೈ ಮಾಡಿ ಇವತ್ತು ಜಿಲ್ಲಾಧಿಕಾರಿಗಳ ಹತ್ರ ಇದೆ. ಖಂಡಿತವಾಗ್ಲೂ 4-5 ವರ್ಷಗಳಿಂದ ಹಿಂದೆ ಇದೆ ಅದು. ಇವಾಗ ನಾವು ಹೋಗಿ ಅದನ್ನು ಮಾತಾಡಿ ಅದನ್ನು ಕ್ಲಿಯರ್ ಮಾಡೋಕೆ ಕೊಡಿಸುವಂಥ ಕೆಲಸನೂ ನಾವು ನಿಮ್ಮ ಜೊತೆಗಿದ್ದು ಕೆಲಸ ಮಾಡ್ತೀವಿ. ನಮಗೆ ನಮ್ಮ ಸರ್ಕಾರಿ ನೌಕರರು ಎಷ್ಟು ಇಂಪಾರ್ಟೆಂಟು, ನಮ್ಮ ಮನೆ ಎಷ್ಟು ಇಂಪಾರ್ಟೆಂಟು, ನಮ್ಮ ಸರ್ಕಾರಿ ನೌಕರರು ನಮ್ಗೆ ಅಷ್ಟೇ ಇಂಪಾರ್ಟೆಂಟು. ನಮ್ಮ ಮನೆ ಎಷ್ಟು ಇಂಪಾರ್ಟೆಂಟ್ ನಮಗೆ, ಎಷ್ಟು ಮುಖ್ಯವೋ ನಮ್ಮ ಸರ್ಕಾರಿ ನೌಕರರು ಅಷ್ಟೇ ಮುಖ್ಯ ನಮಗೆ. ಇವತ್ತು ನಾವು ಎಕ್ಸಾಂಪಲ್ ಒಂದು ನಿಮಗೆ, ನಮ್ಮ SP ಆಫೀಸಲ್ಲಿ ನಾವೆಲ್ಲಾದರೂ ಸಾಯಂಕಾಲ ಹೊತ್ತು ಹೋದಾಗ ಪೊಲೀಸು ಸೆಕ್ಯೂರಿಟಿ ಬರುತ್ತೆ ಜೀಪು. ನಾವೆಲ್ಲೋ ಹೋದ್ರೆ ಆ ಜೀಪ್ ಎಲ್ಲೋ ಬರೋದು, ಅದು ಬರೋದೇ ಇಲ್ಲ ನಮ್ಮ ಜೊತೆನಲ್ಲಿ. SP ಸಾಹೇಬ್ರೇನೆ ಒಳ್ಳೆ ಗಾಡಿಯಲ್ಲಿ ಓಡಾಡ್ತಾರೆ ಅಂದ್ರೆ ಪೊಲೀಸ್ ಅಂದ್ರೆ ಅವ್ರಿಗೆ ಯಾಕೆ ನಾವು ಒಳ್ಳೆ ಗಾಡಿ ಕೊಡಬಾರ್ದು ಅಂತ ನಾವೆಲ್ಲ MLAಗಳು ಮಾತಾಡ್ಕೊಂಡು ಎಲ್ಲರೂ ಎರಡೆರಡು ಗಾಡಿ ಕೊಟ್ಟಿದ್ದೀವಲ್ಲ ಸರ್. ಸರ್ಕಾರದ ದುಡ್ಡೇ, ನಮ್ಮ ದುಡ್ಡೇನಲ್ಲ, ಸರ್ಕಾರದ ದುಡ್ಡಲ್ಲೇ. ಏನು ಕೊಟ್ವಿ? ನಮ್ಮ ಪೊಲೀಸ್ ಡಿಪಾರ್ಟ್ಮೆಂಟು ಚೆನ್ನಾಗಿರ್ಬೇಕು, ಒಳ್ಳೆ ಗಾಡಿಗಳಲ್ಲಿ ಓಡಾಡಬೇಕು. ಅದೇ ರೀತಿಯಲ್ಲಿ ನಮ್ಮ ಸರ್ಕಾರದ ನೌಕರರು ಯಾರೇ ಆದ್ರೂ ಅವ್ರಿಗೆ ಒಳ್ಳೆ ಸಮುದಾಯ ಭವನನೋ, ಇಲ್ಲಾಂದ್ರೆ ಅವ್ರಿಗೆ ಒಳ್ಳೆ ಚೌಟ್ರಿನೋ, ಅವರು ಸ್ಪೋರ್ಟ್ಸ್ ಆಕ್ಟಿವಿಟೀಸ್ಗೆ ಒಳ್ಳೆ ಭವನವೋ ಇಂಥದ್ದು ಅವ್ರಿಗೂ ಇರಬೇಕು ಅನ್ನೋದು ನಮ್ಮ ಆಸೆ ಇದೆ. ಖಂಡಿತವಾಗ್ಲೂ ನಮ್ಮ ಜಿಲ್ಲೆಯ ನೌಕರ ಸಂಘಕ್ಕೆ ನಾವು ಯಾವತ್ತೂ ಜೊತೆಗಿರ್ತೀವಿ, ಆ ಕೆಲಸಗಳನ್ನೆಲ್ಲ ಮಾಡ್ಕೊಡ್ತೀವಿ ಅಂತ ಹೇಳ್ತಾ ಇವತ್ತು ನಮ್ಮನ್ನು ಇಲ್ಲಿ ಕರೆದು.